ರಾಜ್ಯ ಕಾಂಗ್ರೆಸ್ ಸರ್ಕಾರ ಒಂದೆಡೆ ರೈತ ವಿರೋಧಿ ನೀತಿಗಳನ್ನು ಜಾರಿಗೆ ತಂದು ಕಿರುಕುಳ ನೀಡುತ್ತಿದ್ರೆ, ಮತ್ತೊಂದೆಡೆ ಸರ್ಕಾರವೇ ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಗಿದೆ ಎಂದು ಮಾಜಿ ಶಾಸಕ ಅಪ್ಪಚ್ಚು ರಂಜನ್ ಟೀಕಿಸಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಬಳಿಕ ಒಂದಲ್ಲ ಒಂದು ರೀತಿಯ ಜನವಿರೋಧಿ ಸುತ್ತೋಲೆಗಳನ್ನು ಹೊರಡಿಸುತ್ತಿದೆ. ವನ್ಯಜೀವಿಗಳ ಉತ್ಪನ್ನಗಳನ್ನು ಮೂರು ತಿಂಗಳೊಳಗಾಗಿ ಅರಣ್ಯ ಇಲಾಖೆಗೆ ಮರಳಿಸದಿದ್ದರೆ ಕಾನೂನು ಕ್ರಮ ಕೈಗೊಳ್ಳುವುದಾಗಿ ಎಚ್ಚರಿಸಿತ್ತು. ಖಾಸಗಿ ಜಮೀನುಗಳಲ್ಲಿರುವ ಬೆಲೆಬಾಳುವ ಮರಗಳು ಸರ್ಕಾರಕ್ಕೆ ಸೇರಿದ್ದು, ಕಂದಾಯ ಇಲಾಖೆಯ ಸುಪರ್ದಿಗೆ ಒಪ್ಪಿಸುವಂತೆ ಆದೇಶ ಹೊರಡಿಸಲಾಗಿತ್ತು. ಇದು ಬೆಳೆಗಾರರಲ್ಲಿ ಗೊಂದಲ ಮೂಡಿಸಿದ್ದು, ಹಿಡುವಳಿದಾರರ ಹಕ್ಕನ್ನು ಕಸಿದುಕೊಂಡಂತಾಗಿದೆ. ರಾಜ್ಯದಲ್ಲಿರುವ ಸಿ ಮತ್ತು ಡಿ ಕಂದಾಯ ಭೂಮಿಗಳನ್ನು ಮೀಸಲು ಅರಣ್ಯವೆಂದು ಘೋಷಿಸಲು ಸರ್ಕಾರ ಹುನ್ನಾರ ನಡೆಸಿದ್ದು, ಇದರಿಂದ ರೈತರ ಬದುಕು ಬೀದಿಗೆ ಬರಲಿದೆ ಎಂದು ಕಿಡಿಕಾರಿದರು.
ಮೊದಲನೇದಾಗಿ ಒಂದು ಒಂದು ಟೂ ತೌಸಂಡ್ ಟ್ವೆಂಟಿ ಫೋರ್ ಅದರಲ್ಲಿ ಏನು ಮಾಡಿದರು ಅಂತ ಹೇಳಿದ್ರೆ, ಆ ದೇವಸ್ಥಾನಗಳಲ್ಲಿ ಕೊಂಬು ಚರ್ಮಗಳು ಪ್ರಾಣಿಗಳದ್ದು ಇದ್ದದನ್ನೆಲ್ಲ ಕೂಡ ಮೂರು ತಿಂಗಳೊಳಗಾಗಿ ನೀವು ಸರೆಂಡರ್ ಮಾಡಬೇಕು, ಇಲ್ಲಾಂದರೆ ನಿಮ್ಮ ಮೇಲೆ ಕೇಸನ್ನು ಹಾಕ್ತೇವೆ ಅಂತ ಹೇಳುವಂಥ ಸರ್ಕ್ಯುಲರ್ನ ಪಾಸ್ ಮಾಡುವಂಥ ಕೆಲಸವನ್ನು ಮಾಡಿದರು. ಆದರೆ ಕೊಡಗಿನಲ್ಲಿ ನೂರಾರು ವರ್ಷಗಳಿಂದ ಇದೆ. ಇವತ್ತು ಕೂಡ ಹಲವಾರು ದೇವಸ್ಥಾನಗಳಲ್ಲಿ ಆ ಕೊಂಬನ್ನು ಹಿಡಿದು ಕುಣಿಯೋದು ಕೂಡ ಇದೆ. ಅಂಥ ಕೊಂಬುಗಳನ್ನು ಕೂಡ ಸರೆಂಡರ್ ಮಾಡಬೇಕು, ಇಲ್ಲದ್ರೆ ಕಾನೂನು ಕ್ರಮ ತಗೊಳ್ತೇವೆ ಅಂತ ಹೇಳುವಂಥ ವಿಚಾರವನ್ನು ಕೂಡ ಈ ಸರ್ಕಾರ ಹೇಳ್ಕೊಂಡು ಬಂದಿದೆ. ಐವತ್ತೆರಡು ವರ್ಷಗಳ ಕಾಲ ಯಾರೂ ಕೂಡ ಯಾವ ಸರ್ಕಾರ ಬಂದರೂ ಕೂಡ ಇದರ ವಿಚಾರವನ್ನು ಎತ್ತಲಿಲ್ಲ. ಅದು ನಮ್ಮ ಪರಂಪರೆ. ಅದರ ಜೊತೆಗೆ ಇಪ್ಪತ್ತ್ಮೂರು ಒಂದು ಟೂ ತೌಸಂಡ್ ಟ್ವೆಂಟಿ ಫೋರ್ ಖಾಸಗಿ ಜಮೀನುಗಳಲ್ಲಿದ್ದಂಥ ಮರಗಳನ್ನು ಎನಮರೇಷನ್ ಮಾಡಬೇಕು, ಆ ಮರದ ಪಟ್ಟಿಯನ್ನು ಕೊಡಬೇಕು ಅಂತ ಹೇಳುವಂಥ ಆದೇಶ ಮಾಡಿರುವಂಥದ್ದು ಕೂಡ ನಿಮ್ಮ ಹತ್ರ ನಾನು ಕೊಡಲಿಕ್ಕೆ ತಯಾರಿದ್ದೇನೆ. ಇದು ಕೂಡ ಒಂದು ರೀತಿಯಲ್ಲಿ ನಮ್ಮ ಕಾಫಿ ತೋಟದಲ್ಲಿ ಇದ್ದ ಮರಗಳನ್ನು, ನಾವು ನೆಟ್ಟು ಬೆಳೆಸಿದ ಮರಗಳನ್ನು ಎನ್ಯುಮರೇಷನ್ ಮಾಡಿ ಸರ್ಕಾರಕ್ಕೆ ಇದನ್ನು ಒಪ್ಪಿಸಬೇಕು ಅಂತ ಹೇಳುವಂಥ ತೀರ್ಮಾನವನ್ನು ಕೊಡುವಂಥ ಒಂದು ಸಂಚು ಅಂತ ಹೇಳಿದ್ರೆ ಕೂಡ ತಪ್ಪಾಗಲಿಕ್ಕಿಲ್ಲ.
ರಾಜ್ಯದಲ್ಲಿ ಶೇಕಡಾ ಮೂವತ್ತರಷ್ಟು ಅರಣ್ಯ ಪ್ರದೇಶವಿರಬೇಕೆಂಬ ಆದೇಶವಿದೆ. ಆದರೆ ಅರಣ್ಯ ಮಂತ್ರಿ ಈಶ್ವರ್ ಖಂಡ್ರೆ ಅವರ ಊರಲ್ಲೇ ಅರಣ್ಯವಿಲ್ಲ ಎಂದು ಲೇವಡಿ ಮಾಡಿದ ರಂಜನ್, ಕರ್ನಾಟಕ ಮಾತ್ರವಲ್ಲದೆ ಎಲ್ಲ ರಾಜ್ಯಗಳಲ್ಲೂ ಅರಣ್ಯ ಪ್ರದೇಶವನ್ನು ಉಳಿಸಬೇಕೆಂದು ಹೇಳಿದರು. ಮೂಡಾ ಹಗರಣ ಹಾಗೂ ವಾಲ್ಮೀಕಿ ನಿಗಮದಲ್ಲಾದ ಭ್ರಷ್ಟಾಚಾರವನ್ನು ಮುಚ್ಚಿಹಾಕಲು ಬೋಗಸ್ ದಾಖಲೆಗಳನ್ನು ಸೃಷ್ಟಿಸುವ ಕುತಂತ್ರಕ್ಕೆ ಸರ್ಕಾರ ಇಳಿದಿದೆ. ಬೆಲೆ ಬಾಳುವ ಭೂಮಿ ಎಲ್ಲಿದ್ದರೂ ಅದನ್ನು ಕಬಳಿಸುವ ಕೆಲಸವನ್ನು ಸಿಎಂ ಮತ್ತು ಡಿಸಿಎಂ ಮಾಡ್ತಿದ್ದಾರೆಂದು ವಾಗ್ದಾಳಿ ನಡೆಸಿದ ಅಪ್ಪಚ್ಚು ರಂಜನ್, ಎಲ್ಲ ಹಗರಣಗಳ ಸಮಗ್ರ ತನಿಖೆಗೆ ಆಗ್ರಹಿಸಿದರು.
ಇನ್ನೊಂದು ಸುತ್ತೋಲೆ ಹದಿನೇಳು ಐದು ಟೂ ತೌಸಂಡ್ ಟ್ವೆಂಟಿ ಫೋರ್ ಅದರಲ್ಲಿ ಕೊಟ್ಟದ್ದು ಸಿ ಎನ್ ಡಿ ಲ್ಯಾಂಡ್ ಜಾಗವನ್ನು ಫಾರೆಸ್ಟಿಗೆ ಹ್ಯಾಂಡ್ ಓವರ್ ಮಾಡಬೇಕು ಅಂತ ಹೇಳುವಂಥ ಆದೇಶವನ್ನು ಕೂಡ ಮಾಡಿದ್ದಾರೆ. ಸಿ ಎನ್ ಡಿ ಲ್ಯಾಂಡಲ್ಲಿ ಸುಮಾರು ಐವತ್ತು ಎಪ್ಪತ್ತು ವರ್ಷಗಳಿಂದ ರೈತರು ಮನೆ ಕಟ್ಕೊಂಡು ಕಾಫಿ, ಏಲಕ್ಕಿ ವ್ಯವಸಾಯ ಮಾಡಿಕೊಂಡಿದ್ದಾರೆ. ಅಂಥವ್ರನ್ನ ಕೂಡ ಒಂದು ರೀತಿಯಲ್ಲಿ ಬೀದಿಗೆ ಹಾಕುವಂಥ ಒಂದು ಸರ್ಕಲನ್ನು ಒಡೆಸುವಂಥ ಕೆಲಸವನ್ನು ಈ ಸರ್ಕಾರ ಮಾಡಿದೆ. ಆದರೆ ನಮ್ಮ ಸೋಮವಾರಪೇಟೆಯಲ್ಲಿ ಒಂದು ಕಾರ್ಯಕ್ರಮ ಆಯಿತು. ಆ ಕಾರ್ಯಕ್ರಮದಲ್ಲಿ ಅಲ್ಲಿಯ ಶಾಸಕರು ಬಂದು ಮನವಿನ ಸ್ವೀಕಾರ ಮಾಡ್ತಾರೆ, ಮಗುವನ್ನು ಜಿಂಟುವ ಕೆಲಸವನ್ನು ಮಾಡ್ತಾರೆ, ತೊಟ್ಟಿಲು ತೂಗುವಂಥ ಕೆಲಸವನ್ನು ಕೂಡ ಮಾಡ್ತಾರೆ. ಆದರೆ ನಮ್ಮ ಸರ್ಕಾರ ಇರಬೇಕಾದ್ರೆ, ನಾನು ಬೋಪಯ್ಯನವರು ಕೂಡ ಎರಡು ಜನ ಎಮ್ ಎಲ್ ಎ ಇರಬೇಕಾದ್ರೆ ಈ ರೀತಿಯ ಯಾವುದೇ ಸುತ್ತೋಲೆಯನ್ನು ಮಾಡಲಿಲ್ಲ. ಅದರ ಬದಲಾಗಿ ಸಿ ಎನ್ ಡಿ ಲ್ಯಾಂಡನ್ನು ಎರಡು ಲಕ್ಷದ ಐವತ್ತೆಂಟು ಸಾವಿರ ಹೆಕ್ಟೇರ್ಸ್, not acre, ಒಂದು ಹೆಕ್ಟೇರ್ ಅಂತ ಹೇಳಿದ್ರೆ ಎರಡೂವರೆ ಏಕರ್ ಬರ್ತದೆ, ಅಷ್ಟು ಜಾಗವನ್ನು ನಾವು ವಾಪಸ್ ಪಡ್ಕೊಳ್ಳುವಂಥ ಕೆಲಸವನ್ನು ಮಾಡಿದ್ದೇವೆ. ಅದು ನೈಂಟಿ ಒನ್ ನೈಂಟಿ ಟೂ ಅಲ್ಲಿ ಈ ಸಿ ಎನ್ ಡಿ ಲ್ಯಾಂಡನ್ನು ಲ್ಯಾಂಡ್ ಬ್ಯಾಂಕಿಗೆ ನಾವು ಕೊಟ್ಟಿದ್ದೇವೆ. ಲ್ಯಾಂಡ್ ಬ್ಯಾಂಕಿಗೆ ಕೊಡುವಂಥ ಸಂದರ್ಭದಲ್ಲಿ ನಮಗೆ ಬೇಕಾದಾಗ ಅದನ್ನು ವಿಡ್ರಾ ಮಾಡ್ಕೊಳ್ಬೋದು ಅಂತೇಳೋ ಕಂಡೀಷನ್ ಹಾಕಿ ನಾವು ಕೊಟ್ಟಿದ್ದೇವೆ. ಆ ಆದೇಶ ಕಾಪಿ ನಾನು ತರಲಿಲ್ಲ, ನನ್ನ ಹತ್ರ ಇದೆ. ನಾನು ಸಡನ್ ಇವತ್ತು ಪ್ರೆಸ್ ಕರೆಯೋದ್ರಿಂದ ನಾನು ತರಲಿಲ್ಲ. ಹಾಗಾಗಿ ಒಂದು ರೀತಿಯಲ್ಲಿ ರೈತರಿಗೆ ಮತ್ತು ಬಡವರಿಗೆ ಒಂದು ರೀತಿಯಲ್ಲಿ ಕಿರುಕುಳ ಕೊಡುವಂಥ ಸರ್ಕಾರ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಆ ಯಾರು ಅರಣ್ಯ ಮಂತ್ರಿ ಇದ್ದಾರೆ ಈಶ್ವರ್ ಖಂಡ್ರೆ, ಅವರ ಊರಲ್ಲಿ ಯಾವುದೇ ಫಾರೆಸ್ಟ್ ಇಲ್ಲ. ನಾನು ಪಿಟಿಷನ್ ಕಮಿಟಿಯಲ್ಲಿ ಒಂದು ಸಂದರ್ಭದಲ್ಲಿ ಫಾರೆಸ್ಟ್ನವರು ಅಲ್ಲಿಂದ ಏನು ಅಲ್ಲಿಯ ರೈತರೊಂದು ಅಪ್ಲಿಕೇಶನ್ ಕೊಟ್ಟಂಥ ಸಂದರ್ಭದಲ್ಲಿ ನಾನು ಅಲ್ಲಿ ವಿಸಿಟ್ ಮಾಡಿದೆ. ವಿಸಿಟ್ ಮಾಡಿದಂಥ ಸಂದರ್ಭದಲ್ಲಿ ಡಿ ಎಫ್ ಒ ಕನ್ಸಲ್ಟರ್ ಎಲ್ಲ ಬಂದಿದ್ದರು. ಬಂದಿದ್ದಾಗ ಯಾವುದಪ್ಪ ನಿಮ್ಮದು ಫಾರೆಸ್ಟ್ ಅಂತ ಕೇಳಿದ್ರೆ ಒಂದೇ ಒಂದು ಮರಗಳೇ ಇರಲಿಲ್ಲ. ಅದನ್ನು ಫಾರೆಸ್ಟ್ ಅಂತ ಹೇಳೋದನ್ನು ತೋರಿಸೋ ವ್ಯವಸ್ಥೆಯನ್ನು ಕೂಡ ಮಾಡಿದರು. ಹಾಗಾಗಿ ಇವತ್ತು ಏನು ನಾವು ನಮ್ಮ ರಾಜ್ಯದಲ್ಲಿ ತರ್ಟಿ ಪರ್ಸೆಂಟ್ ಫಾರೆಸ್ಟ್ ಇರಬೇಕು ಅಂತ ಹೇಳುವಂಥ ಚಿಂತನೆಯನ್ನು ಮಾಡಿದ್ದಾರೆ. ಅದು ಕೂಡ ಎಲ್ಲ ಡಿಸ್ಟಿಕ್ಕಿಗೆ ಡಿಸ್ಟ್ರಿಬ್ಯೂಟ್ ಮಾಡಲಿ.